ಸ್ನೇಹಿತರೆ, ಇಂದು ಜುಲೈ 6ನೇ ತಾರೀಕು ಭಾನುವಾರ, ಪರಮ ಪವಿತ್ರವಾದಂತಹ ದಿನ. ಈ ದಿನ ಏಕಾದಶಿ ಇದೆ. ಈ ದಿನ ಸ್ನಾನ ಮಾಡುವ ನೀರಿನಲ್ಲಿ ಈ ಒಂದು ವಸ್ತುವನ್ನು ಸೇರಿಸ್ಕೊಂಡು ಸ್ನಾನ ಮಾಡಿ. ಅಷ್ಟ ದಾರಿದ್ರ್ಯವಿದ್ರೆ ನಿವಾರಣೆ ಆಗುತ್ತೆ, ಪಿತೃದೋಷ ನಿವಾರಣೆ ಆಗುತ್ತೆ, ಗ್ರಹ ದೋಷಗಳು ನಿವಾರಣೆ ಆಗುತ್ತೆ, ಶನಿ ದೋಷ ಹಾಗೆ ರಾಹು ಕೇತು ದೋಷಗಳು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಅದೃಷ್ಟ ಒಲಿದು ಬರುತ್ತೆ. ವಿಷ್ಣುವಿನ ಅನುಗ್ರಹದ ಜೊತೆಗೆ ಲಕ್ಷ್ಮಿ ಅನುಗ್ರಹ ಕೂಡ ಸಿಗುತ್ತೆ. ಕಷ್ಟ ಕಾರ್ಪಣ್ಯಗಳು ದೂರವಾಗಿ ನಿಮ್ಮ ಮನೆಯಲ್ಲಿ ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ತಪ್ಪದೇ ಈ ಪ್ರಕಾರದಲ್ಲಿ ಈ ಒಂದು ಸ್ನಾನದ ನೀರಿನಲ್ಲಿ ಈ ವಸ್ತುವನ್ನು ಹಾಕ್ಕೊಂಡು ಸ್ನಾನ ಮಾಡಿ ಸ್ನೇಹಿತರೆ. ಈ ದಿನ ವಿಶೇಷವಾದಂಥ ದೇವಶಯನಿ ಏಕಾದಶಿ ಅಂತಾರೆ. ಆಷಾಢ ಮಾಸದಲ್ಲಿ ಬರುವಂಥ 11ನೇ ದಿನ ಏನಿದೆ ನೋಡಿ, ಶುಕ್ಲ ಪಕ್ಷದ ಏಕಾದಶಿ, ದೇವಶಯನಿ ಏಕಾದಶಿ ಅಥವಾ ಶಯನಿ ಏಕಾದಶಿ ಅಂತ ಕೂಡ ಕರೀತಾರೆ. ಈ ದಿನ ಸಾಕ್ಷಾತ್ ಮಹಾವಿಷ್ಣುವು ಯೋಗ ನಿದ್ರೆಗೆ, ಚಾತುರ್ಮಾಸದ ಯೋಗ ನಿದ್ರೆ ಅಂತ ಕರೀತಾರೆ. ಈ ದಿನ 4 ತಿಂಗಳುಗಳ ಕಾಲ ಕ್ಷೀರಸಾಗರದಲ್ಲಿ, ಕ್ಷೀರ ಸಮುದ್ರದಲ್ಲಿ ವಿಷ್ಣುಮೂರ್ತಿಯು ಯೋಗ ನಿದ್ರೆಗೆ ಜಾರ್ತಾರೆ ಅಂತಲೇ ಹೇಳಲಾಗುತ್ತೆ. ಈ ಒಂದು ಯೋಗ ನಿದ್ರೆಗೆ ಜಾರುವಂತಹ ಈ ಒಂದು ಶುಭಗಳಿಗೆ ಏನಿದೆ ನೋಡಿ, ಅದು ಈ ಏಕಾದಶಿಯ ದಿನ. ಈ ಏಕಾದಶಿಯ ದಿನ ಯೋಗ ನಿದ್ರೆಗೆ ಜಾರ್ತಾರೆ. ಈ ದಿನ ವಿಷ್ಣುವನ್ನ, ಲಕ್ಷ್ಮಿಯನ್ನ ಆರಾಧನೆ ಮಾಡಿದರೆ ಅದೃಷ್ಟ ನಿಮ್ಮನ್ನ ಕೂಡಿ ಬರುತ್ತೆ. ಹಾಗೆ ವಿಷ್ಣುವು ಯೋಗ ನಿದ್ರೆಗೆ ಜಾರೋದ್ರಿಂದ ಶಿವನು ಈ ಭೂಮಂಡಲದ ಆಡಳಿತವನ್ನು ವಹಿಸ್ಕೋತಾರೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಶಿವನನ್ನ ಕೂಡ ಪ್ರತ್ಯೇಕವಾಗಿ ಈ ದಿನ ಪೂಜಿಸಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಸ್ನಾನ ಮಾಡುವಂಥ ನೀರಿನಲ್ಲಿ ಈ ವಸ್ತುವನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗಿರುವ ದಾರಿದ್ರ್ಯ ದೋಷಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನಮ್ಮ ದೇಹದಲ್ಲಿರುವಂಥ ಮಾಲಿನ್ಯವನ್ನು ನಾವು ತೊಳೆದು ಹಾಕಬೇಕು ಅಂದರೆ ನಾವು ಸ್ನಾನದ ಮುಖಾಂತರವೇ. ಸ್ನಾನದ ಮುಖಾಂತರ ಅಂದರೆ ನೀರಿಗೆ ಅಂತ ಒಂದು ಪರಮ ಪಾವಿತ್ರ್ಯತೆ ಇದೆ ಸ್ನೇಹಿತರೆ. ನೀರಿನಿಂದ ನಾವು ನೀರಿನಲ್ಲಿ ಮಾಮೂಲಿಯಾಗಿ ಪ್ರತಿನಿತ್ಯ ಸ್ನಾನ ಮಾಡ್ತೀವಿ. ಆದರೆ ನಮಗಿರುವ ದೋಷ ದಾರಿದ್ರ್ಯಗಳನ್ನು, ನಮಗಿರುವ ಜನ್ಮ ದಾರಿದ್ರ್ಯಗಳನ್ನು, ಪಿತೃದೋಷಗಳನ್ನು, ಆಮೇಲೆ ಕರ್ಮಫಲಗಳು ಏನಿರುತ್ತೆ ನಮಗೆ ಪೂರ್ವಾರ್ಜಿತದ್ದು, ಅದೆಲ್ಲ ನಿವಾರಣೆ ಆಗಬೇಕು ಅಂದರೆ ಇಂತಹ ಅದ್ಭುತ ದಿನಗಳಲ್ಲಿ ನಾವು ಮಾಡ್ಕೊಳ್ಳುವಂಥ ವಿಶೇಷ ಸ್ನಾನ. ದೇಹದ ಮಾಲಿನ್ಯ ಕೂಡ ನಿವಾರಣೆ ಆಗುತ್ತೆ, ಮನಸ್ಸಿನ ಮಾಲಿನ್ಯ ಕೂಡ ನಿವಾರಣೆ ಆಗುತ್ತೆ, ದೋಷಗಳು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಈ ಒಂದು ಪಂಚಭೂತಗಳಲ್ಲಿ ಒಂದಾದ ಈ ನೀರು ಅನ್ನೋದು ಅತ್ಯಂತ ಅದ್ಭುತವಾದಂತಹ ಒಂದು ಈ ಭೂಮಿಯಲ್ಲಿರುವಂತಹ ಒಂದು ಅದ್ಭುತ ಒಂದು ದ್ರವ ಅಂತಲೇ ಹೇಳ್ಬೋದು. ಯಾಕಂದರೆ ಪ್ರತಿ ಜೀವರಾಶಿಗೂ ಕೂಡ ಈ ನೀರು ಅನ್ನೋದು ಬಹಳ ಮುಖ್ಯ. ಸ್ನಾನವನ್ನು ಮಾಡೋದ್ರಿಂದ ದೇಹದ ನೈರ್ಮಲ್ಯತೆ ಕೂಡ ಕಡಿಮೆ ಆಗಿ ನಮ್ಮ ದೇಹದಲ್ಲಿ ಹೊಸ ಚೈತನ್ಯ ಉಂಟಾಗುತ್ತೆ, ಲವಲವಿಕೆ ಉಂಟಾಗುತ್ತೆ ಅಂತಲೇ ನಮಗೆ ಹೇಳಲಾಗುತ್ತೆ. ಅಂದರೆ ಪ್ರತಿನಿತ್ಯ ನಾವು ಸ್ನಾನ ಮಾಡಿದ ನಂತರ ನಮಗೆ ಅನುಭವ ಆಗ್ತಾ ಇರುತ್ತೆ. ಸ್ನಾನದ ಮುಂಚೆ ಹೇಗಿರ್ತೀವಿ, ಸ್ನಾನದ ನಂತರ ಹೇಗೆ ನಮ್ಮ ಮೈಂಡು ರಿಲ್ಯಾಕ್ಸ್ ಆಗಿರುತ್ತೆ, ಫ್ರೆಶ್ ಆಗಿರುತ್ತೆ, ಒಳ್ಳೊಳ್ಳೆ ಚಿಂತನೆಗಳು ಬರುತ್ತೆ. ಅನಂತರವಾಗಿ ದೇವರ ಒಂದು ಪೂಜೆ ಆರಾಧನೆ ಮಾಡೋದ್ರಿಂದನೂ ಕೂಡ ನಮ್ಮ ಮಾನಸಿಕ ನೆಮ್ಮದಿಯನ್ನು ನಾವು ಕಂಡುಕೊಳ್ಳಬಹುದು ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ವಿಶೇಷ ದಿನಗಳಲ್ಲಿ ಮಾಡುವಂಥ ಸ್ನಾನಕ್ಕೆ ವಿಶೇಷ ಶಕ್ತಿ ಇರುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ಇರುವಂತಹ ಈ ಒಂದು ಏಕಾದಶಿನಿ ಏನಿದೆ ಸ್ನೇಹಿತರೆ, ಈ ಏಕಾದಶಿಯ ದಿನ ಈ ಪ್ರಕಾರದಲ್ಲಿ ಸ್ನಾನ ಮಾಡಿಕೊಂಡು ವಿಷ್ಣುವನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡುವಂಥದ್ದು, ಪೂರ್ಣ ಪ್ರಮಾಣದ ಉಪವಾಸವನ್ನು ಮಾಡುವಂಥದ್ದು, ಅಂದರೆ ನಿರಾಹಾರವನ್ನು ಮಾಡುವಂಥದ್ದು ಕೂಡ ಇದೆ ಸ್ನೇಹಿತರೆ. ಎಲ್ರಿಗೂ ಇವಾಗ ನಿರಾಹಾರ ಒಂದು ಉಪವಾಸ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಹಣ್ಣು ಹಾಲನ್ನು ಸೇವನೆ ಮಾಡಿ ಉಪವಾಸ ಮಾಡ್ತಾರೆ. ಈ ಒಂದು ಏಕಾದಶಿಯ ವಿಶೇಷತೆ ಅಂದರೆ ದಾನ ಧರ್ಮ. ದಾನ ಧರ್ಮ ಮಾಡಿದರೆ ತುಂಬಾ ಒಳಿತನ್ನು ಕಾಣ್ತೀರಾ. ವಿಷ್ಣು ಮೂರ್ತಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿದರೆ ಅದೃಷ್ಟವನ್ನು ಕಂಡುಕೊಳ್ತೀರಾ, ಕಷ್ಟಗಳನ್ನು ದೂರ ಮಾಡ್ಕೊಳ್ತೀರಾ. ಯಾಕಂದರೆ ವಿಷ್ಣುವಿನ ಅನುಗ್ರಹ ಸಿಕ್ತು ಅಂದರೆ ಖಂಡಿತವಾಗಿಯೂ ಅಲ್ಲಿ ನಮಗೆ ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ. ಈ ಸಂಪತ್ತಿನ ದೇವತೆ ಲಕ್ಷ್ಮೀ ದೇವಿ. ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಬೇಕು ಅಂದರೆ ವಿಷ್ಣುವನ್ನು ಭಕ್ತಿ ಶ್ರದ್ಧೆಯಿಂದ ನಾವು ಪೂಜಿಸಬೇಕಾಗುತ್ತೆ. ಹಾಗಾಗಿ ಸ್ನೇಹಿತರೆ, ಈ ದಿನ ವಿಷ್ಣು ಮೂರ್ತಿಗೆ ಈ ಒಂದು ದೀಪಾರಾಧನೆ ಮಾಡ್ಕೊಳ್ಳಿ. ಅಂದರೆ ವಿಶೇಷವಾಗಿ ಈ ದಿನ ವಿಷ್ಣುವಿಗೆ ತುಪ್ಪದ ದೀಪಾರಾಧನೆ ಮಾಡುವಂಥದ್ದು. ಎರಡು ಬತ್ತಿಗಳನ್ನು ಹಾಕಿ ವಿಷ್ಣು ಲಕ್ಷ್ಮಿ ಸಮೇತವಾಗಿ ನೀವು ಹೇಳ್ಕೊಂಡು ಹೆಸರು ಹೇಳ್ಕೊಂಬಿಟ್ಟು ಎರಡು ಬತ್ತಿಗಳನ್ನು ಹಾಕಿ ತುಪ್ಪದ ದೀಪಾರಾಧನೆ ಮಾಡ್ಕೊಳ್ಳಿ, ತುಂಬ ಒಳಿತನ ಕಾಣ್ತೀರ. ಆದರೆ ಈ ದಿನ ತಪ್ಪದೆ ವಿಷ್ಣು ಫೋಟೋಕ್ಕೆ ನೀವು ತುಳಸಿ ದಳಗಳನ್ನು ಸಮರ್ಪಿಸಬೇಕು. ಯಾಕಂದರೆ ವಿಷ್ಣುವಿನ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ತುಳಸಿ ದಳ ಇಲ್ಲ ಅಂದರೆ ಆ ಪೂಜೆ ಪರಿಪೂರ್ಣವಾಗಲ್ಲ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ವಿಷ್ಣುವಿಗೆ ಈ ದಿನ ಈ ಪ್ರಕಾರದಲ್ಲಿ ಪೂಜಿಸಿ. ಹಾಗೆಯೇ ಒಂದಷ್ಟು ಪ್ರತ್ಯೇಕ ನಿಯಮಗಳನ್ನು ಆಚರಿಸ್ಬೇಕಂದ್ರೆ ಮನೆಯನ್ನೆಲ್ಲ ಶುಭ್ರವಾಗಿಟ್ಕೊಳ್ಳೋದು, ಮಾಮೂಲಿಯಾಗಿ ಮನೆಯೆಲ್ಲ ಒರೆಸ್ಕೊಂಡು ಹೊರಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹೊಸ್ತಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಮಾಮೂಲಿಯಾಗಿ ನಿತ್ಯ ಯಾವ ರೀತಿಯಾಗಿ ನೀವು ಪೂಜೆ ಮಾಡೋದಕ್ಕೆ ನಿಮ್ಮ ಒಂದು ಕೆಲಸ ಕಾರ್ಯಗಳನ್ನು ಯಾವ ರೀತಿ ಮಾಡ್ಕೊಂಡಿರ್ತೀರ ಆ ರೀತಿ ಮಾಡ್ಕೊಳ್ಳಿ. ಹಾಗೆ ಈ ದಿನ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸ್ಬೇಡಿ. ಹಳದಿ ಬಣ್ಣ, ಹಸಿರು ಬಣ್ಣ, ಕೆಂಪು ಬಣ್ಣದ ಬಟ್ಟೆಗಳನ್ನು ಧರಿಸ್ಬೋದು. ಕಪ್ಪು ಬಣ್ಣದ ಬಟ್ಟೆಗಳನ್ನು ದಯವಿಟ್ಟು ಧರಿಸ್ಬೇಡಿ. ಯಾಕೆಂದರೆ ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸೋದು ನಿಮಗೆ ದಾರಿದ್ರ್ಯವನ್ನು ತಂದುಕೊಡುತ್ತೆ ಈ ದಿನ ಅಂತ ಹೇಳಲಾಗುತ್ತೆ. ಹಾಗೆ ಈ ದಿನ ಮಾಂಸಾಹಾರವನ್ನು ಸೇವನೆ ಮಾಡಬೇಡಿ. ತಲೆಗೆ ಎಣ್ಣೆಯನ್ನು ಹಾಕುವಂಥದ್ದು, ಉಗುರುಗಳನ್ನು ಕಟ್ ಮಾಡುವಂಥದ್ದು, ತಲೆ ಕೂದಲನ್ನು ಕತ್ತರಿಸುವಂಥದ್ದು ಇದನ್ನು ಯಾವುದು ಕೂಡ ಮಾಡಬೇಡಿ. ಯಾಕಂದರೆ ಈ ಒಂದು ಪರಮ ಪವಿತ್ರವಾದಂಥ ದಿನ ಸಾಕಷ್ಟು ನಮ್ಮ ಹಿಂದೂ ಧರ್ಮದಲ್ಲಿ ನಮಗೆ ಪರಮ ಪೂಜ್ಯ ದಿನ ಅಂತಲೇ ಹೇಳ್ತಾರೆ. ಯಾಕಂದರೆ ಈ ದಿನ ಸಾಕಷ್ಟು ಜನರು ಹಬ್ಬವನ್ನು ಆಚರಿಸ್ತಾರೆ. ಯಾಕಂದರೆ ಏಕಾದಶಿಯನ್ನು ವಿಶೇಷವಾಗಿ ಆಚರಿಸ್ತಾರೆ. ಸಾಕಷ್ಟು ಪೂಜೆ ಪುನಸ್ಕಾರಗಳು ಈ ದಿನ ನಡೆಯುತ್ತೆ. ತುಂಬಾ ಒಂದು ಒಳಿತನ್ನು ತಂದುಕೊಡುವಂತಹ ಒಂದು ದಿನ ಆಗಿರೋದ್ರಿಂದ ಪ್ರತ್ಯೇಕವಾಗಿ ನಿಯಮಾವಳಿಗಳನ್ನು ಮಾಂಸ ಮದ್ಯ ಇದನ್ನೆಲ್ಲ ಸೇವಿಸ್ತಾ ಇದ್ದರೆ ನಿಮಗೆ ಒಳ್ಳೆಯದು, ಇಲ್ಲಾಂದರೆ ದಾರಿದ್ರ್ಯ ಉಂಟಾಗುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಇನ್ನು ಸ್ನಾನ ಮಾಡುವಂಥದ್ದು ಏನಿದೆ ನೋಡಿ, ಇದು ವಿಶೇಷವಾಗಿ ಈ ದಿನ ಪ್ರತ್ಯೇಕದ ಸ್ನಾನ, ಅಂದರೆ ಪ್ರತ್ಯೇಕ ಸ್ನಾನ. ನಾವು ಮಾಡುವಂಥ ಸ್ನಾನದ ನೀರಿಗೆ ಸ್ವಲ್ಪ ನಾವು ಒಂದು ತುಳಸಿ ದಳಗಳನ್ನು ಹಾಕೋಬೇಕಷ್ಟೇ ಸ್ನೇಹಿತರೆ. ತುಳಸಿ ದಳಗಳನ್ನು ಹಾಕ್ಕೊಂಡು ಸ್ನಾನ ಮಾಡುವಂಥದ್ದು. ಈ ಒಂದು ದಿನ ಸ್ನಾನ ಮಾಡುವಂಥದ್ದಕ್ಕೆ ಬಾರೆ ಹಣ್ಣು ಹಾಕ್ಕೊಂಡು ನಾವು ಸ್ನಾನ ಮಾಡಬೇಕು ಅಂತ ಹೇಳ್ತಾರೆ ಸ್ನೇಹಿತರೆ. ಬೆಟ್ಟ ಗುಡ್ಡಗಳಲ್ಲಿ ಸಿಗುವಂಥದ್ದು ಈ ಹಣ್ಣು, ಬಾರೆ ಹಣ್ಣು ಅಂತೇಳಿ. ಅದು ಯಾರಿಗೂ ಕೂಡ ಸುಲಭವಾಗಿ ಲಭ್ಯ ಆಗೋದಿಲ್ಲ. ಹಾಗಾಗಿ ನೀವು ತುಳಸಿ ದಳವನ್ನು ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕಲ್ಲುಪ್ಪನ್ನಾದರೂ ಹಾಕ್ಕೊಂಡು ನೀವು ಸ್ನಾನವನ್ನು ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡ್ರಿ ಅಂದರೆ ನಿಮ್ಮ ಮಾನಸಿಕ ನೆಮ್ಮದಿ ನೀವು ಕಂಡುಕೊಳ್ತೀರಾ, ಕಷ್ಟಗಳನ್ನು ದೂರ ಮಾಡ್ಕೊತೀರಾ, ಅದೃಷ್ಟ ಬರುತ್ತೆ, ದೇಹದಲ್ಲಿ ಜೀವನದಲ್ಲಿ ಹೊಸ ಚೈತನ್ಯ ಬರುತ್ತೆ, ಕೆಲಸ ಕಾರ್ಯಗಳಲ್ಲಿ ಒಂದು ಒಳ್ಳೆ ರೀತಿಯಲ್ಲಿ ತೊಡಗಿಸ್ಕೊಳ್ತೀರಾ. ನೀವು ಮಾಡುವಂಥ ಕೆಲಸದಲ್ಲಿ ನಿಮಗೆ ಅದೃಷ್ಟ ಕೂಡ ಬರುತ್ತೆ, ಶನಿಯ ಒಂದು ಅನುಗ್ರಹ ಕೂಡ ಸಿಗುತ್ತೆ ಸ್ನೇಹಿತರೆ. ಈ ಪ್ರಕಾರದ ಸ್ನಾನ ಶನಿಯ ದೋಷಗಳಿರುವಂಥವ್ರು ಮಾಡ್ಕೊಳ್ಳೋದ್ರಿಂದ ಶನಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಸಾಧ್ಯವಾದಷ್ಟು ಈ ದಿನ ಈ ಪ್ರಕಾರದಲ್ಲಿ ಮಾಡಿಕೊಂಡು ವಿಶೇಷ ದೀಪಾರಾಧನೆ ಮಾಡಿಕೊಂಡು ಹತ್ತಿರದಲ್ಲಿ ಯಾವುದಾದ್ರೂ ವಿಷ್ಣುವಿಗೆ ಸಂಬಂಧಪಟ್ಟ ದೇವಾಲಯವಿತ್ತು ಅಂದರೆ ಹೋಗಿ ವಿಷ್ಣುವನ್ನು ದರ್ಶನ ಮಾಡ್ಕೊಂಡು ಬನ್ನಿ. ಲಕ್ಷ್ಮಿ ಅನುಗ್ರಹ ಕೂಡ ಸುಲಭವಾಗಿ ಸಿಗುತ್ತೆ. ಲಕ್ಷ್ಮಿ ಅನುಗ್ರಹ ನಿಮಗೆ ಸಿಕ್ತು ಅಂದರೆ ಜೀವನದಲ್ಲಿ ಸೋಲಿಲ್ಲ, ಕಷ್ಟಗಳನ್ನೋದು ಇರೋದಿಲ್ಲ, ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಹಣ ಐಶ್ವರ್ಯಕ್ಕೆ ಕೊರತೆ ಇರೋಲ್ಲ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಾನಿವತ್ತು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ತುಳಸಿ ದಳಗಳನ್ನು ಹಾಕೊಳ್ಳಿ. ತುಳಸಿ ಪೂಜೆ ಮಾಡುವಂಥ ತುಳಸಿಯನ್ನು ಕಿತ್ತು ಹಾಕೊಳ್ಬೇಡಿ. ಬೇರೆ ನೀವು ಪೂಜೆ ಮಾಡ್ದಿಲ್ಲಿರುವಂಥ ತುಳಸಿ ಗಿಡಗಳಿತ್ತು ಅಂದರೆ ಅದರಿಂದ ನೀವು ತುಳಸಿ ದಳಗಳನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ. ಇಲ್ಲ ಕಲ್ಲುಪ್ಪು ಅರಿಶಿಣನಾದರೂ ಹಾಕ್ಕೊಂಡು ಸ್ನಾನವನ್ನು ಮಾಡಿಕೊಂಡು ನಿಮ್ಮ ಜನ್ಮ ದಾರಿದ್ರ್ಯಗಳ ನಿವಾರಣೆ ಮಾಡಿಕೊಂಡು ಹಣ, ಅದೃಷ್ಟ, ಐಶ್ವರ್ಯವನ್ನು ತಂದುಕೊಂಡು ಅಷ್ಟೈಶ್ವರ್ಯವನ್ನು ಪಡೆದುಕೊಳ್ತೀರಾ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದ ಸ್ನಾನವನ್ನು ಮಾಡಿಕೊಂಡು ಎಲ್ಲವನ್ನ ಒಳಿತನ ಕಂಡುಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದ.